ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಬೆಂಗಳೂರು ವತಿಯಿಂದ 10ನೇ ವರ್ಷದ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ನಡೆಯಿತು. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಆಧುನಿಕ ಯುಗದಲ್ಲಿ ಕೂಡ ತಾವು ಉತ್ತಮ ಗುಣಮಟ್ಟದ ಕ್ಯಾಮೆರಾಗಳನ್ನು ಬಳಸಿಕೊಂಡು ತಮ್ಮ ವೃತ್ತಿಯನ್ನು ಮುಂದುವರಿಸ್ತಾ ಇರುವುದು ಸಂತೋಷದ ವಿಷಯವೆಂದರು.
2 ತಿಂಗಳಾಗಿರುತ್ತೆ ಮಾಡ್ತಾ ಹೋಗಿದ್ವಿ. ಯಾಕಂದ್ರೆ ಆಗಬಾರ್ದು, ಸರಿಯಾದ ಸಮಯಕ್ಕೆ ಸರಿಯಾದ ವೇಳೆ ಕೊಡಲಿಕ್ಕೆಲ್ಲ ಪ್ರಿಂಟ್ ಮಾಡೋಕೆ ಬೇರೆ ಇದ್ದಾರೆ, ಅದನ್ನು ಡೆವಲಪ್ ಮಾಡೋಕೆ ಬೇರೆ ಇದ್ದಾರೆ. ಎಲ್ಲ ರೀತಿಯ ಅಸಿಸ್ಟೆನ್ಸ್ ಇದೆ ಫೋಟೋಗ್ರಾಫರ್ಸ್ಗಿದೆ. ಇದೆಲ್ಲ ಚೆನ್ನಾಗಿ ಬಳಸ್ಕೊಂಡು ಮಾಡಿ. ಮತ್ತು ವೈಲ್ಡ್ ಲೈಫ್ ಇದೆಲ್ಲ ಬಹಳ ಚೆನ್ನಾಗಿದೆ. ಇದನ್ನು ಕೆಲವು ಕಂಪನಿಗಳು ಬಹಳ ಇಷ್ಟಪಡ್ತಾರೆ. ಕಂಪನಿಗಳು ಅದನ್ನು ಖರೀದಿ ಮಾಡಿ ಆ ಕ್ಯಾಲೆಂಡರನ್ನು ಅಥವಾ ಬುಕ್ಕನ್ನು ಬಿಡುಗಡೆ ಮಾಡಿ ನಮ್ಮ ಛಾಯಾಗ್ರಾಹಕರಿಗೆ ದೊಡ್ಡ ರಕ್ಷಣೆ ಕೊಡ್ತಾರೆ. ಎಲ್ಲ ಕಂಪನಿಯವರು ಕೂಡ ಇಂಥ ಕೆಲಸ ಮಾಡಬೇಕು, ಫೋಟೋಗ್ರಾಫರ್ಸ್ಗೆ ವಿಶೇಷವಾದ ಬೆಂಬಲ ಕೊಡಬೇಕು ಅಂತ ನಾನು ಎಲ್ಲ ಕಂಪನಿ ದೊಡ್ಡ ದೊಡ್ಡ ಮಾಲೀಕರನ್ನು ಕೇಳ್ಕೊಳ್ತೇನೆ.
ಕೆಪಿಎ ವತಿಯಿಂದ ನೀಡುವ ಜಿಲ್ಲೆಯ ಛಾಯಾ ಸಾಧಕ ಪ್ರಶಸ್ತಿಯಿಂದ ಕೊಡಗಿನ ಕುಶಾಲನಗರದ ಛಾಯಾಚಿತ್ರಗಾರರಾದ ನಾಗೇಂದ್ರ ಪಡ್ಕೊಂಡ್ರು. ವಿವಿಧ ತಾಲೂಕಿನ ಛಾಯಾಚಿತ್ರ ಸಾಧಕರಿಗೆ ನೀಡುವ ಛಾಯಾಶ್ರೀ ಪ್ರಶಸ್ತಿ ಮಡಿಕೇರಿಯ ಹನೀಫ್ ಅವರಿಗೆ, ವಿರಾಜಪೇಟೆಯ ಪ್ರೊಫೆಷನಲ್ ಸಂಘದ ವತಿಯಿಂದ ಕೆಬಿ ಸುನೀಲ್ ಪಡ್ಕೊಂಡ್ರು. ದಕ್ಷಿಣ ಕೊಡಗು ಛಾಯಾಚಿತ್ರಗಾರರಾದ ಸಂಘದ ವತಿಯಿಂದ ಪಾಲಿಬೆಟ್ಟದ ಆರ್ ಮೈಕಲ್ ಪಡ್ಕೊಂಡ್ರು. ಸೋಮವಾರಪೇಟೆಯ ಪುಷ್ಪಗಿರಿ ಛಾಯಾಚಿತ್ರಗಾರರ ಸಂಘದ ವತಿಯಿಂದ ಅರುಣ ಅವರು ಪಡ್ಕೊಂಡ್ರು. ಕುಶಾಲನಗರದ ಶ್ರೀ ಕಾವೇರಿ ಸಂಘದ ವತಿಯಿಂದ ವಸಂತ ಅವರು ಪಡ್ಕೊಂಡ್ರು. KODAGU CHANNEL news, Ravikumar MK, Virajpet.
ಒಗ್ಗಟ್ಟೇ ನಮ್ಮ ಬಲ.
ಕೊಟ್ಟಾಯ್ತು, ಇನ್ನೇನು ಉಳಿದಿದೀವಿ? ನಮ್ಮ ಮಣ್ಣು ಭೂಮಿ ಒಂದು ತುಂಡು ಸಹ ಇನ್ನು ಯಾರು ಕೊಡೋದಿಲ್ಲ ಅಂತ ನಾನು ಬರೆದಂತ ಈ ಸಾಹಿತ್ಯದ ಒಂದು ಅರ್ಥ. ಕೇಳಿದವರಿಗಂಚಿ ಉಳಿದಂತ ಭೂಮಿ, ಗೆಚ್ಚೆದೆಯ ಕಲಿಗಳು ಹೋರಾಡಿ ಮಡಿದಂದ್ರುಗಳಿಗೆಚ್ಚರ, ಇಡಿಸದಿರಿ ಅಸ್ತ್ರವ ಸುರಿಸದಿರಿ ನೆತ್ತರ, ಶತ್ರು.